ಕುಚ್ಚುಕು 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 ಓ ಕುಚ್ಚುಕು ಕುಚ್ಚುಕು ಕುಚ್ಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚ್ಚುಕು, ಜೀವಕ್ಕಿನ್ನ ದಾಸ್ತಿ ಕಣ ಕುಚ್ಚುಕು. ಓ ಗೆಳೆಯ ಜೀವದ್ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಓ ಕುಚ್ಚುಕು ಕುಚ್ಚುಕು ಕುಚ್ಚುಕು, ಓಯ್ ಕುಚ್ಚುಕು ಕುಚ್ಚುಕು ಕುಚ್ಚುಕು, ನಾನು ಚಡ್ಡಿ ದೋಸ್ತಿ ಕಣೋ ಕುಚ್ಚುಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚ್ಚುಕು. ಓ ಗೆಳೆಯ ಜೀವದ್ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ನೆನಪೈತ ನಿಂಗೆ ಮರಕೋತಿಯಾಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಜೊಲ್ಲು ಕುಚುಕು ಕುಚುಕು.
ಬಾಬಾ ಸಾಹೇಬರು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದದಲ್ಲಿ, ಅವರ ಅನುಯಾಯಿಗಳಲ್ಲಿ ಅವರು ಬದುಕ್ತಾ ಇದ್ದಾರೆ. ಅವರ ಆಶೀರ್ವಾದ ಸದಾ ಎಲ್ಲ ನಮ್ಮ ಸ್ನೇಹಿತರಿಗೆ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವರಿಗೆ ನಮ್ಮ ಎಲ್ಲ ಸ್ನೇಹ ಬಳಗದ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಭಗವಂತ ಅವರಿಗೆ ಆ ಮಂಜುನಾಥ ಸ್ವಾಮಿ, ತಾಯಿ ರೇಣುಕಾ ಯಲ್ಲಮ್ಮ ದೇವಿ ಆಶೀರ್ವಾದ, ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ, ಎಲ್ಲ ಹಿತೈಷಿಗಳ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಅವರಿಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ. ಜೈ ಭೀಮ್. ಜೈ ಭೀಮ್.
ಗಾಡಿಗಳು ಅಂತ ಹೆಸರು ಮಾಡಿರೋ ಗುಡ್ಡಟ್ಟಿ ರಾಮಸ್ವಾಮಿ ಹಾಗೂ ಸುರೇಶ್ ಇವರು ಇಡೀ ಆನೇಕಲ್ ತಾಲೂಕಲ್ಲೇ ತುಂಬಾ ಹೆಸರುವಾಸಿ ಆಗಿದ್ದಾರೆ. ಇವರಿಗೆ ಆ ಹುಟ್ಟುಹಬ್ಬದ ಶುಭಾಶಯಗಳು.
ಆತ್ಮೀಯ ಸ್ನೇಹಿತರು, ನನ್ನ ಒಡನಾಡಿಗಳು, ಸ್ನೇಹಜೀವಿ ಗುಡಿಟಿ ರಾಮಸ್ವಾಮಿ ಹಾಗೂ ಸುರೇಶ್ ಅವರು. ರಾಮಸ್ವಾಮಿಯವರು ಹಲವಾರು ವಿಚಾರವಂತರು, ಸಮಾಜದ ಕಳಕಳಿ ಉಳ್ಳವರು, ಸಮಾಜ ನ್ಯೂನತೆಯನ್ನು ಎತ್ತಿ ಹಿಡಿದು ಬಡವ ಪರ ಬಡವರ ಪರವಾಗಿ ಚಿಂತನೆಗಳು ಕೆಲಸ ಮಾಡುವಂಥವರು. ಅದೇ ರೀತಿ ನಮ್ಮ ಸುರೇಶ್ ಅವರು ಸಹ ಅವರು ಅವ್ರ ಜೊತೆ ಸಹಪಾಠಿಯಾಗಿ ಎಲ್ಲ ತ ಅವರು ಒಡನಾಟಿಯಾಗಿ ಎಲ್ಲ ಬಡವರ ಪರ ಕಾಳಜಿ ಕೆಲಸ ಮಾಡ್ತಾರೆ. ಇಂಥವ್ರಿಗೆ ಭಗವಂತ ನೂರು ವರ್ಷನ ಆರೋಗ್ಯ ಐಶ್ವರ್ಯ ಕೊಟ್ಟು ಆಶೆ ಭಗವ ಆ ಬುದ್ಧ ಬಸವ ಅಂಬೇಡ್ಕರಲ್ಲಿ ನಾನು ಕೇಳ್ಕೊಂತೀನಿ. ಇನ್ನು ನೂರು ಜನ ನೂರು ಜನಕ್ಕೆ ಬಡ ಮಕ್ಕಳಿಗೆ ಅನುಕೂಲ ಆಗಲಿ, ಇವರು ಯಾವ ಸದಾ ಸದಾ ಕಾಲ ಇದೇ ಥರ ಇರಲಿ ಅಂದ್ಬಿಟ್ಟು ನಮ್ಮ ಏಟ್ ಪ್ಲಸ್ ಇಂದ ಅವ್ರಿಗೆ ಈ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಅವ್ರಿಗೆ ಸದಾ ಕಾಲ ಹಿಂಗೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಎಡಿಟ್ ಮಾಡ್ಕೊಳ್ಳಿ. ಏನು ಸರ್, ಇವತ್ತು ನಿಮ್ಮ ಹುಟ್ಟುಹಬ್ಬಕ್ಕೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ರಾಜಕೀಯ ಮುಖಂಡರು ಶುಭ ಕೋರಿದ್ದಾರೆ, ಏನ್ ಹೇಳ್ತೀರಾ?
ಬಹಳ ಸಂತೋಷ ಆಗ್ತಾ ಇದೆ.
ನಮ್ಮ ಏಯ್ಟ್ ಪಿಲ್ಲರ್ಸ್ನ ಎಲ್ಲ ಸದಸ್ಯರುಗಳು ನನ್ನ ಮತ್ತು ಸುರೇಶ್ನ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಅವರು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಮತ್ತು ಸುದ್ದಿ ಮನೆ ಮತ್ತು ನಮ್ಮ ಝೂಮ್ ಟೀಮ್ ಕುಮಾರಸ್ವಾಮಿ ಅವರು, ಗಣೇಶ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ನಾನು ಆಚರಿಸ್ಕೋಬಾರ್ದು ಈ ವರ್ಷ ಅಂದ್ಕೊಂಡಿದ್ವಿ ಇಬ್ಬರೂ. ಯಾಕಂತೇಳಿದ್ರೆ ನಮ್ಮೂರಲ್ಲಿ ಸರಣಿ ಸಾವುಗಳು ಏನೋ ಗೊತ್ತಿಲ್ಲ ನಮಗೆ, ಸಂಬಂಧಿಕರು ಎಲ್ಲರೂ ಸುಮಾರು ಏಳು ಏಳು ಎಂಟು ಸಾವುಗಳಾಯಿತು. ಹಾಗಾಗಿ ಎಲ್ಲೋ ಒಂದು ಕಡೆ ಎಲ್ಲ ಸಂಬಂಧಿಕರು ಹೊರಗಡೆ ಹೋಗಿರೋದ್ರಿಂದ ನೋವಾಗ್ತಾಯಿದೆ, ಅವರೆಲ್ಲ ತೀರೋಗಿರೋದ್ರಿಂದ. ಆದರೂ ನಮ್ಮ ಸ್ನೇಹಿತರು ಇಲ್ಲ, ಸರಳವಾಗಿ ಆದರೂ ಆಚರಿಸೋಣ ಅಂದ್ಬಿಟ್ಟು ಗೌರೀಶು, ಪುಷ್ಪರಾಜ್ ಅವರು, ಕುಮಾರ್ ಅವರು, ನಮ್ಮ ಶ್ರೀಧರ್ ಅವರು, ನಾಗರಾಜ್ ಅವರು, ನಾಗೇಶ್ ಅವರು, ಶಿವಶಂಕರು, ನಮ್ಮ ಮೂರ್ತಿಯವರು, ಮಂಜಣ್ಣವರು, ರವಿ ಅಣ್ಣವರು ಎಲ್ಲರೂ ಸೇರಿ ಅವರ ಒಂದು ತೋಟದ ಮನೆಯಲ್ಲಿ ನಮ್ಮನ್ನು ಕರೆಸಿ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ನಿಜವಾಗಲೂ ಭಾಳ ಸಂತೋಷ ಆಗ್ತಾ ಇದೆ. ಅವ್ರು ಹೇಳ್ದಂಗೆ ನಾನು ಯಾವುದೇ ದೇವರುಗಳನ್ನು ನಂಬೋನಲ್ಲ, ಅವ್ರ ಜೊತೆ ನಿಜವಾಗಲೂ ದೇವಸ್ಥಾನಗಳಿಗೆಲ್ಲ ಹೋಗ್ತೀನಿ, ಅಲ್ಲಿ ಏನು ನಡೀತಿದೆ ಅಂತ ನೋಡ್ಕೊಳ್ಳೋದು. ನಾನು ಬಾಬಾ ಸಾಹೇಬರು, ಭಗವಾನ್ ಬುದ್ಧರು, ಬಸವಣ್ಣವರು, ಪೆರಿಯಾರವರು, ಪ್ರಕೃತಿ, ಸಾವಿತ್ರಿಬಾಯಿ ಫುಲೆ, ಏನು ಇದು ಈ ದೇಶಕ್ಕೆ ಸಮಾಜ ಸುಧಾರಕರು ಈ ದೇಶವನ್ನು ಬದಲಾವಣೆ ಮಾಡಬೇಕಂತ ಹೋರಾಡಿದ್ರು, ಅವರ ಗರಡಿಯಲ್ಲಿ ಅವರ ಒಂದು ಚಿಂತನೆಗಳ ಅಡಿಯಲ್ಲಿ ನಾನು ಬೆಳೀತಕ್ಕಂಥ ಒಬ್ಬ ವ್ಯಕ್ತಿ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರು ನನ್ನ ಗುರುಗಳು. ಅವ್ರಿಗೆ ನಿಜವಾಗ್ಲೂ ನಾನು ಯಾವಾಗಲೂ ಚಿರಋಣಿ. ಹಾಗಾಗಿ ಈ ಥರದ ಒಂದು ಏಯ್ಟ್ ಪಿಲ್ಲರ್ಸ್ ಅನ್ನೋದು ಅದೊಂದು ಒಂದು ಗುಂಪು, ಅದರಲ್ಲಿ ಎಷ್ಟು ಜನ ಆದರೂ ಇವಾಗ ಭಾಗವಹಿಸ್ಬೋದು. ಅದು ಎಂಟು ಪಿಲ್ಲರ್ಸೇ ಇರ್ತೈತೆ, ಅದರಲ್ಲಿ ನೂರು ಜನ ಇರ್ಬೋದು, ಸಾವಿರ ಜನ ಇರ್ಬೋದು, ಲಕ್ಷ ಜನ ಆಗ್ಬೋದು. ನಾವೆಲ್ಲರೂ ಅವ್ರನ್ನ ಆಹ್ವಾನಿಸ್ತೀವಿ ಪ್ರೀತಿಪೂರ್ವಕ. ಆದರೆ ಹೆಸರು ಮಾತ್ರ ಏಯ್ಟ್ ಪಿಲ್ಲರ್ಸ್ ಅಂತ ಇರ್ತೈತೆ. ಆ ನಿಟ್ಟಿನಲ್ಲಿ ನಮ್ಮ ಏಯ್ಟ್ ಪಿಲ್ಲರ್ಸ್ನ ಎಲ್ಲ ಸದಸ್ಯರಿಗೆ ನನ್ನ ಹೃದಯಾಂತರಾಳದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ರಾಜಕೀಯ ಹೊರತುಪಡಿಸಿ ಸಾಮಾಜಿಕ ಕ್ಷೇತ್ರದಲ್ಲಿ ಸಂಘ ಸಂಸ್ಥೆಗಳ ಪ್ರ ಪ್ರಕಾರ ನೀವು ಜಾಗೃತಿ ಮೂಡಿಸುವಲ್ಲಿ ಮಹಿಳೆಯರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಬಾಲ್ಯ ವಿವಾಹ, ಇದರ ಬೇರೆ ಬೇರೆ ರೀತಿ ಕ್ಷೇತ್ರದಲ್ಲಿ ಸಮಾಜ ಸೇವೆ ಸಲ್ಲಿಸ್ತಾ ಬಂದಿದ್ದೀರಿ. ಅದ್ರ ಬಗ್ಗೆ ದಿಟ್ಟ ಹೆಜ್ಜೆ ಹೇಗೆ, ಏನು?
ನೋಡಿ, ಇದು ಭಾಳ ಸುದೀರ್ಘವಾದ ಪ್ರಶ್ನೆ. ಸಾವಿರದ ಒಂಬೈನೂರ ಎಪ್ಪತ್ತಾರರ ಜೀತ ಪದ್ಧತಿ ರದ್ದತಿ ಕಾನೂನು ಬಂತು, ಅದು ಬಹಳ ಮುಖ್ಯ. ನಾನು ಕೆಲಸ ಮಾಡಿದ್ದು ಆವಾಗಿನ ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿ ಏನು ಕಾನೂನು ಬಂತು, ಆವಾಗ ಸನ್ಮಾನ್ಯ ಇಂದಿರಾ ಗಾಂಧಿ ಅವರು ಕಾನೂನನ್ನು ತಂದಿದ್ದು. ಅದು ಎಲ್ಲೂ ಕಾನೂನು ಇರಲಿಲ್ಲ, ತುರ್ತು ಪರಿಸ್ಥಿತಿಯಲ್ಲಿ ಬಂದಂಥ ಕಾನೂನು. ಆ ಕಾನೂನನ್ನು ಯಾಕೆ ನಾವು ಇದ್ರ ಬಗ್ಗೆ ಕೆಲಸ ಮಾಡಬಾರ್ದು ಅಂತ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರು ಎತ್ಕೊಂಡ್ರು, ಗುಡ್ಡಟ್ಟಿಯಲ್ಲಿ ಪ್ರಾರಂಭ ಮಾಡಿದ್ರು. ಆ ಅಡಿಯಲ್ಲಿ ಮಹಿಳೆಯರ ಬಗ್ಗೆ, ಬಾಲ ಕಾರ್ಮಿಕರ ಬಗ್ಗೆ, ಮೂಢನಂಬಿಕೆಗಳ ಬಗ್ಗೆ, ಪರಿಸರದ ಬಗ್ಗೆ, ಒಟ್ಟೊಟ್ಟಿಗೆ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಅಡೆತಡೆಗಳು ಏನಿದ್ರೆ ಅದ್ರ ಬಗ್ಗೆ ಕೆಲಸ ನಿರ್ವಹಿಸ್ತಾ ಬಂದಿದ್ದೀವಿ. ಇತ್ತೀಚೆಗೆ ಬಾಬಾ ಸಾಹೇಬ್ ಏನು ನಮ್ಮ ಬೆಳಕು ಇದೆ, ಆ ಬಾಬಾ ಸಾಹೇಬ್ರ ಒಂದು ಮಾರ್ಗದರ್ಶನದಲ್ಲಿ ಅವ್ರು ಕೊಟ್ಟಂಥ ಹೆಜ್ಜೆ, ಅವ್ರು ಕೊಟ್ಟಂಥ ದಾರಿ, ಅವ್ರು ಕೊಟ್ಟಂಥ ಬೆಳಕು, ಆ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ನಿಜವಾಗಲೂ ಅವ್ರಿಲ್ದಿರೋದ್ರೆ ಈ ದೇಶಕ್ಕೆ ಬೆಳಕಿಲ್ಲ, ಭಾರತ ದೇಶಕ್ಕೆ ಬೆಳಕಿಲ್ಲ. ವಿಶ್ವದಲ್ಲೇ ಎತ್ ಅತ್ಯಂತ ಸುಂದರವಾದ, ಅತ್ಯಂತ ಪ್ರಭಾವಶಾಲಿಯಾದ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಆ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೀವು ಹೇಳ್ದಂಗೆ ಅನೇಕ ಈ ಸಮಾಜದ ಪಿಡುಗು ಇದೆಯಲ್ಲ, ಇದು ಹೋಗ್ತಕ್ಕಂಥದ್ದು ಅಷ್ಟಂತೂ ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಈ ದೇಶ ಬಹಳ ಏನು ಜಾತಿ ಜಾತಿ ತಾರತಮ್ಯ ದೇಶ. ಹಾಗಾಗಿ ಅಷ್ಟೊಂದು ಸುಲಭವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿರಂತರವಾಗಿ ನಮ್ಮಂಥ ಏಟ್ ಪಿಲ್ಲರ್ಸ್ ಅಂತವರು ಸುಮಾರು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈಗೂಡಿಸಿದ್ರೆ ನಿಜವಾಗಲೂ ನಾವು ಸಹ ಈ ಸಮಾಜದಲ್ಲಿರ್ತಕ್ಕಂಥ ಪಿಡುಗನ್ನು ತೊಡಗಿಸ್ಲಿ ನಾವು ಹೆಜ್ಜೆನ ಇಡ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏಟ್ ಪಿಲ್ಲರ್ಸ್ ಅಲ್ಲಿ ನೀವು ಒಂದು ಪಿಲ್ಲರ್ ಅಲ್ವಾ, ನಿಮ್ಗೆ ಏನ್ ಅನ್ಸುತ್ತೆ?
ನೋಡಿ, ಸಂತೋಷ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥವ್ರು ಅವರಲ್ಲಿ ಹೃದಯ ವೈಶಾಲ್ಯ ಇರ್ತಕ್ಕಂಥವ್ರು, ಯಾರಲ್ಲೂ ಏನೋ ಒಂದು ರೀತಿಯಲ್ಲಿ ನಿಷ್ಕಲ್ಮಶವಾದ ಮನಸ್ಸು, ಇಲ್ಲಿ ಮನಸ್ತಾಪಗಳಿಲ್ಲ, ಏನೇ ಆದರೂ ತೆರೆದ ಮನಸ್ಸಿನಿಂದ ಹೇಳ್ತಕ್ಕ ಹೇಳ್ತಾರೆ. ಅಂಥ ಗುಂಪಲ್ಲಿ ನಾನಿದ್ದೀನಲ್ಲ, ಬಹಳ ಸಂತೋಷ.
ಹಂಗೆ ಏನ್ ಚೇಂಜ್ ಮಾಡ್ತಾರೆ?
ಇದು
ನಮ್ಮ ನನ್ನ ಮತ್ತು ಸುರೇಶ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ತಾಲೂಕಿನ ಶಾಸಕರಾದಂಥ ಶಿವಣ್ಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಘುಪತಿ ರೆಡ್ಡಿ ಅವರು, ಎಲ್ಲ ಕಾಂಗ್ರೆಸ್ನ ಮುಖಂಡರು, ಯುವಕರು, ಕಾರ್ಯಕರ್ತರು, ನಮ್ಮ ಕನ್ನಡ ಜಾಗೃತಿ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ದೇವಣ್ಣವರು, ನಮ್ಮ ಚಿಕ್ಕಪ್ಪನವರಾದಂಥ ಶಂಭಪ್ಪ ಅವರು, ಮತ್ತು ಎಲ್ಲ ನಮ್ಮ ತಾ ನಮ್ಮ ಗುಡ್ಡಟ್ಟಿ ಗ್ರಾಮದ ಯುವಕರು, ಎಲ್ರಿಗೂ ನಾನು ನಮ್ಮ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇವೆ.
ಕನ್ನಡ ಜಾಗೃತಿ.
ಹಂಗೆ ಹಂಗೆ.